ಭಾಳಷ್ಟು ಜನ ಕೇಳ್ತಾಯಿದ್ದಾರೆ G N M nursing application ಹಾಕಿ ಭಾಳ ದಿನ ಆಯಿತು, ಅದು ಆಪ್ಷನ್ ಎಂಟ್ರಿ ಯಾವಾಗ ಬಿಡ್ತಾರೆ, ಅದು ಏನು ಯಾವಾಗ ಕಾಲೇಜ್ ಯಾವಾಗ ಪ್ರಾರಂಭ ಆಗುತ್ತೆ ಅಂತ. ಇವತ್ತು ಈ ಒಂದು ವಿಡಿಯೋ ಏನಂದರೆ ಅವರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ G N M nursing board ಕಡೆಯಿಂದ ಈಗ ಆಪ್ಷನ್ ಎಂಟ್ರಿ ಅಂತಕ್ಕಂಥದ್ದು ಓಪನ್ ಆಗಿದೆ, ಎನೇಬಲ್ ಆಗಿದೆ. ನೀವು ಹಾಕಿರೋ online application G N M nursing ಹಾಕಿರೋರು ಈ ಆಪ್ಷನ್ ಎಂಟ್ರಿ ಅಂತಕ್ಕಂಥದ್ದು ಮಾಡೋ ಮಾಡ್ಕೊಳ್ಳೋದಕ್ಕೆ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಈ ಆನ್ಲೈನ್ ಆಪ್ಷನ್ ಎಂಟ್ರಿ ಅಂತಕ್ಕಂಥದ್ದು ಪ್ರಾರಂಭವಾಗಿದೆ. ಈ ಆಪ್ಷನ್ ಎಂಟ್ರಿ ಅಂತಕ್ಕಂಥದ್ದು ಪ್ರಾ ಮುಗಿಸಿಂದೆ ಬಹುಶಃ ಒಂದು ಸ್ವಲ್ಪ ಕೆಲವು ದಿನ ಆಗಿಂದೆ ನೀವು ಅಡ್ಮಿಷನ್ ಅಂತಕ್ಕಂಥದ್ದು ಪ್ರಾರಂಭವಾಗ್ಬೋದು. ಈಗ ಈ ಒಂದು ಏನಂದರೆ ಇವತ್ತಿನ ಒಂದು ಗುಡ್ ನ್ಯೂಸ್ ಏನಂದರೆ ಜಿ ಎನ್ ಎಮ್ ನರ್ಸಿಂಗ್ ಅಂತಕ್ಕಂಥದ್ದು ಒಂದು ಅಡ್ಮಿಷನ್ ಕೌನ್ಸಿಲಿಂಗ್ ಪ್ರಾರಂಭವಾಗಿದೆ, ಆಪ್ಷನ್ ಎಂಟ್ರಿ ಪ್ರಾರಂಭವಾಗಿದೆ. ಏನಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜಿ ಎನ್ ಎಮ್ ನರ್ಸಿಂಗ್ ಕೋರ್ಸ್ಗಳಿಗೆ ಪ್ರವೇಶಾತಿ ಕುರಿತು ಆನ್ಲೈನ್ ಕೌನ್ಸಿಲಿಂಗ್ ಪ್ರಕ್ರಿಯೆ ನಡೆಸುವ ಕುರಿತಾಗಿದೆ. ಇದು ಇವತ್ತು ಬಂದಿರತಕ್ಕಂಥ ಅಪ್ಡೇಟ್ ಆಗಿದೆ ಜಿ ಎನ್ ಎಮ್ ನರ್ಸಿಂಗ್ ಕಡೆಯಿಂದ. ಈಗಾಗಲೇ ನೀವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜಿ ಎನ್ ಎಮ್ ನರ್ಸ್ ನರ್ಸಿಂಗ್ಗೆ ಅಪ್ಲಿಕೇಶನ್ ಹಾಕಿದರೆ ನಿಮಗೆ ಮೆಸೇಜ್ ಬರ್ತಾ ಇದೆ. ಬಲ್ ಬರದೇ ಇರೋರು ಇನ್ನು ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತಾನೇ ಇದೆ. ಕೆಲವ್ರಿಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿರೋದು ಅಪ್ರೂವ್ಡ್ ಅಂತಲೂ ಬಂದಿದೆ. ಇನ್ನು ಕೆಲವರಿಗೆ ಜಿ ಎನ್ ಎಮ್ ನರ್ಸಿಂಗ್ ಬೋರ್ಡಿಂದ ರಿಜೆಕ್ಟ್ ಅಂತಲೂ ಮೆಸೇಜ್ ಬಂದಿದೆ. ಮತ್ತು ಇನ್ನೇನೆಂದರೆ ಕೆಲವರಿಗೆ ಜಿ ಎನ್ ಎಮ್ ನರ್ಸಿಂಗಲ್ಲಿ ಅಪ್ಲಿಕೇಶನ್ ಹಾಕಿರ್ತಕ್ಕಂಥವ್ರಿಗೆ ಅಪ್ಲಿಕೇಶನ್ ರಿಜೆಕ್ಟ್ ಅಂತ ಬಂದಿದೆ. ಅವ್ರು ಏನು ಮಾಡ್ಕಂದ್ರೆ ನಿಮ್ಮ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಹೋಗಿ ಲಾಗಿನ್ ಆಗಿ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಸ್ಟೇಟಸ್ ಏನಾಗಿದೆ ಅಂತ. ಅಲ್ಲಿ ಗೊತ್ತಾಗುತ್ತೆ ನಿಮ್ಮದು ಅಪ್ಲಿಕೇಶನ್ ಯಾವ ಏನಾಗಿದೆ, ಯಾವ ಸ್ಟೇಜ್ನಲ್ಲಿದೆ ಅಥವಾ ಯಾವುದಕ್ಕೆ ರಿಜೆಕ್ಟ್ ಮಾಡಿದ್ದಾರೆ ಅಂತ ಕೂಡ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಆ ಮೆನ್ಷನ್ ಮಾಡಿರ್ತಕ್ಕಂಥದ್ದನ್ನು ನೋಡಿಕೊಂಡು ನೀವು ಏನು ಏನಕ್ಕೆ ರಿಜೆಕ್ಟ್ ಆಗಿದೆ ಅಂತ ಅನ್ನೋದು ಸರಿಯಾಗಿ ತಿಳ್ಕೊಂಡು ಆ ಒಂದು ಡಾಕ್ಯುಮೆಂಟ್ನ ನೀವು ಲಾಗಿನ್ ಆಗಿಬಿಟ್ಟು ಆ ಡಾಕ್ಯುಮೆಂಟ್ನ ನೀವು ಸರಿಯಾದ ರೀತಿಯಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ. ಈಗ ನೀವು ನಿಮ್ಮ ಸ್ಟೇಟಸ್ನ ಚೆಕ್ ಮಾಡಬೇಕಾದ್ರೆ ಮೇನಾಗಿ G N M nursing official ವೆಬ್ಸೈಟಿಗೆ ಬನ್ನಿ. ಅಫಿಷಿಯಲ್ ವೆಬ್ಸೈಟಿಗೆ ಬಂದು ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಅಫಿಷಿಯಲ್ ವೆಬ್ಸೈಟ್ ಬಂದು ಅಲ್ಲಿ ನಿಮ್ಮ ಜಿ ಎನ್ ಎಮ್ ಅಪ್ಲಿಕೇಶನ್ ನಂಬರ್ನು ಮತ್ತು ಡೇಟ್ ಆಫ್ ಬರ್ತ್ನ ಹಾಕಿ ಒಂದು ಸತಿ ಲಾಗಿನ್ ಆಗಿ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ ಒಂದು ಸತಿ ಏನಾಗಿದೆ ಅಂತಂದು. ಈಗ ನಾನಿಲ್ಲಿ ನಿಮಗೆ ಡಿಸ್ಪ್ಲೇಲಿ ತೋರಿಸ್ತಾ ಇದ್ದೀನಿ ನೋಡಿ, ಒಬ್ರದ್ದು ನಾವು ಅಪ್ಲಿಕೇಶನ್ ಹಾಕಿರೋ ಒಬ್ಬರನ್ನ ತೋರಿಸ್ತಾ ಇದ್ದೀನಿ ಏನಾಗಿದೆ ಅಂತ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಡಿಸ್ಪ್ಲೇನಲ್ಲಿ. ಇವ್ರದ್ದು ಅಪ್ಲಿಕೇಶನ್ ಏನಂದರೆ ಜಿ ಎನ್ ಎಮ್ ನರ್ಸಿಂಗಿಂದು ಅಪ್ರೂವ್ಡ್ ಅಂತ ಬಂದಿದೆ, document not verified, application approved ಆಗಿದೆ. ಅಂದರೆ ಇವರು ಆಪ್ಷನ್ ಎಂಟ್ರಿ ಇನ್ನೂ ಓಪನ್ ಆಗಿಲ್ಲ. ಕೆಲವೊಬ್ರದ್ದು ಅಪ್ರೂವ್ಡ್ ಆಗಿ ಆಪ್ಷನ್ ಎಂಟ್ರಿ ಅಂತಕ್ಕಂಥದ್ದು ಇಲ್ಲಿ ಡಿಸ್ಪ್ಲೇನಲ್ಲಿ ಇಲ್ಲಿ ರೈಟ್ ಸೈಡಲ್ಲಿ ಇಲ್ಲಿ ಕಾಣಿಸುತ್ತೆ. ಬಟ್ ಇವ್ರೂ ಅಪ್ರೂವ್ಡ್ ಆಗಿದೆ, ಇನ್ನೊಂದು ಸ್ವಲ್ಪ ದಿನ ವೇಟ್ ಮಾಡಬೇಕಾಗುತ್ತೆ ಅವರು. ಕೆಲವರಿಗೆ ಇಲ್ಲಿ ಅಪ್ರೂವ್ಡ್ ಆಗಿ ಮೆಸೇಜ್ ಸಹಿತ ಬಂದಿದೆ. ಅವ್ರಿಗೆ ಏನಂತ ತೋರಿಸ್ತಿದೆ ಅಂದರೆ, ಶೋ ಆಗ್ತಿದೆ ಅಂದರೆ, ಇಲ್ಲಿ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಒಂದು ಅಫಿಷಿಯಲ್ ಆಗಿ ಇನ್ನೊಂದು ಲಿಂಕನ್ನು ಬಿಡುಗಡೆ ಮಾಡಿದ್ದಾರೆ. ಈ ಕಡೆ ಆಪ್ಷನ್ ಎಂಟ್ರಿ ಅಂತಕ್ಕಂಥದ್ದು ಒಂದು ಲಿಂಕನ್ನು ಇಲ್ಲಿ ಬಿಡುಗಡೆ ಮಾಡಿದ್ದಾರೆ. ಆದರೆ ಇವ್ರದ್ದು ಈ ಈ ಒಂದು ವಿದ್ಯಾರ್ಥಿದು ಏನಂದರೆ ನೀನು ಅಪ್ರೂವ್ಡ್ ಅಂತ ಇದೆ, ಇನ್ನೊಂದು ಸ್ವಲ್ಪ ದಿನ ಇವರು ವೇಟ್ ಮಾಡಬೇಕಾಗುತ್ತೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ. ಇಲ್ಲಿ ಆಪ್ಷನ್ ಎಂಟ್ರಿ ಬಂದವರು ಓಕೆ, ನೀವು ಆಪ್ಷನ್ ಎಂಟ್ರಿ ಮಾಡ್ಕೋಬೋದು. ಬಟ್ ಎರಡು ದಿನ ಬಿಟ್ಟು ಆಪ್ಷನ್ ಎಂಟ್ರಿ ಮಾಡ್ಕೊಳ್ಳಿ. ಬಟ್ ಆಪ್ಷನ್ ಎಂಟ್ರಿ ಇಲ್ಲಿ ಇನ್ನೂ ಓಪನ್ ಆಗದೆ ಸ್ಟೇಟಸ್ ಚೆಕ್ ಮಾಡಿದ್ದೆ, ಇಲ್ಲಿ ಕೆಲವರಿಗೆ ಅಪ್ರೂವ್ಡ್ ಅಂತ ಬಂದಿದೆ, ಕೆಲವರಿಗೆ ಸಬ್ಮಿಟ್ ಅಂತ ಬಂದಿದೆ. ಅವ್ರು ಏನು ಮಾಡ್ಬೇಕಂದ್ರೆ, ಈಗ ಸಬ್ಮಿಟ್ ಅಂತ ಮತ್ತು ಅಪ್ರೂವ್ಡ್ ಅಂತ ಬಂದವರು ಇನ್ನೊಂದು ಎರಡು ಮೂರು ದಿನ ವೇಟ್ ಮಾಡಿ, ನಿಮಗೆ ಮೆಸೇಜ್ ಬರ್ಬೋದು. ಎರಡು ಮೂರು ದಿನ ವೇಟ್ ಮಾಡಿ, ನಿಮಗೆ G N M nursing ಬೋರ್ಡಿಂದ ನಿಮಗೆ ಮೆಸೇಜ್ ಬರುತ್ತೆ. ಇನ್ನು ಮತ್ತು ರಿಜೆಕ್ಟ್ ಅಂತ ಬಂದಿರೋರು ಕರೆಕ್ಟಾಗಿ ನಿಮಗೆ ಮೆಸೇಜ್ ಬರು ಬಂದಿರುತ್ತೆ. ನೀವು ಮೆಸೇಜ್ನ ಕರೆಕ್ಟಾಗಿ ನೋಡ್ಕೊಳ್ಳಿ, ಮೊಬೈಲಲ್ಲಿ ಬಂದಿರುತ್ತೆ, ನೀವೇನು ಕೊಟ್ಟಿದ್ರೋ ಆ ನಂಬರ್ಗೆ ಮೆಸೇಜ್ ಬಂದಿರುತ್ತೆ ರಿಜೆಕ್ಟ್ ಆಗಿರೋದು. ಅದನ್ನು ನೀವು ಸರಿಯಾಗಿ ಬೇಗನೆ ನೋಡಿಕೊಂಡು ಸ್ವಲ್ಪ ಅದನ್ನು ಅದರ ಬಗ್ಗೆ ನೀವು ಅಪ್ಡೇಟ್ ಮಾಡಿ, ಅದನ್ನು ಲಾಗಿನ್ ಆಗಿ ಒಂದು ಸತಿ. ಯಾಕಂದರೆ ಅದು ನೀವು ರಿಜೆಕ್ಟ್ ಅಂತ ಬಂದಿರುತ್ತೆ, ಯಾವ ಉದ್ದೇಶಕ್ಕೆ ಬಂದಿರುತ್ತೆ ಏನು ಅನ್ನೋದನ್ನ ಲಾಗಿನ್ ಆಗಿಂದ ನಿಮಗೆ ಅಲ್ಲಿ ಡಿಸ್ಪ್ಲೇಲಿ ತೋರಿಸುತ್ತೆ, ಯಾವ ಉದ್ದೇಶಕ್ಕೆ ನಿಮಗೆ ಡಿಸ್ G N M nursing ಅಂತಕ್ಕಂಥದ್ದು ರಿಜೆಕ್ಟ್ ಆಗಿದೆ ಅಂತ. ಅಲ್ಲಿ ಚೆಕ್ ಮಾಡಿದ್ದೆ ಯಾವುದಕ್ಕಾಗಿದೆಯೋ ಆ ಒಂದು ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಿ ನಿಮ್ಮ ಒಂದು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿ. Up G N M nursing board ಕಡೆಯಿಂದ ಉದಾಹರಣೆಗೆ ರಿಜೆಕ್ಟ್ ಆಗಿರ್ತಕ್ಕಂಥದ್ದು ರಿಜೆಕ್ಟ್ ಏನಾದರೂ ಆಗಿದ್ದರೆ ಅವ್ರಿಗೊಂದು ನಿಮಗೆ ಅಲ್ಲೊಂದು ಮೆಸೇಜ್ ತೋರಿಸ್ತಿದ್ದೀನಿ ನಾನೊಂದು, ಇಲ್ಲಿ ನೋಡ್ತಾ ಇರ್ಬೋದು ಡಿಸ್ಪ್ಲೇನಲ್ಲಿ. ಈಗ ನೋಡಿರಿ, ಇವ್ರದ್ದು ಅಪ್ಲಿಕೇಶನ್ ಇವ್ರದ್ದು ರಿಜೆಕ್ಟ್ ಆಗಿದೆ. ಈ ರಿಜೆಕ್ಟ್ ಆಗಿರ್ತಕ್ಕಂಥದ್ದು ಏನು ಮಾಡ್ಕೊಂಡ್ರೆ ಲಾಗಿನ್ ಆಗಿ ಯಾವುದಕ್ಕಾಗಿದೆ ಏನಾಗಿದೆ ಅಂತಂದು ತಿಳ್ಕೊಂಡು ಆ ಒಂದು ಪ್ರಾಪರ್ ಆಗಿರ್ತಕ್ಕಂಥ ಡಾಕ್ಯುಮೆಂಟ್ನ ನೀವು ಅಲ್ಲಿ ಆ ಒಂದು ವೆಬ್ಸೈಟ್ನಲ್ಲಿ ಲಾಗಿನ್ ಆಗಿ ಆ ಡಾಕ್ಯುಮೆಂಟ್ನ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಮತ್ತು ಜಿ ಎನ್ ಎಮ್ ನರ್ಸಿಂಗ್ನಲ್ಲಿ ನೀವು ಲಾಗಿನ್ ಆಗಿದ್ದ ಆಪ್ಷನ್ ಎಂಟ್ರಿ ಏನಾದರೂ ಓಪನ್ ಆಗಿದ್ದರೆ ಬೇಗನೆ ಹೋಗಿ ಆಪ್ಷನ್ ಎಂಟ್ರಿನ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಡಿಸ್ಪ್ಲೇನಲ್ಲಿ ನೋಡ್ತಾ ಇದ್ರೆ two thousand twenty five twenty six ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ಸರ್ ಸರ್ಕಾರಿ ನರ್ಸರಿಂಗ್ ಶಾಲೆಗಳಲ್ಲಿ ಲಭ್ಯವಿರುವ ಒಟ್ಟು ಸೀಟುಗಳ ವಿಶೇಷ ಕೋಟಾ ಎನ್ HK ಮತ್ತು ನಾನ್ HK. ಇಲ್ಲಿ ನೋಡಿ, ನೀವು ಇಲ್ಲಿ ಇಲ್ಲೊಂದು ಲಿಂಕನ್ನು ಕೊಟ್ಟಿದ್ದಾರೆ. ಆ ಲಿಂಕ್ನ ಮೇಲೆ ಕ್ಲಿಕ್ ಮಾಡಿಕೊಂಡು ಏನು ಯಾವ್ಯಾವ ಸೀಟು ಇಲ್ಲಿ ಎಚ್ ಕೆಗೆ ಎಷ್ಟಿದೆ, ನಾನ್ ಎಚ್ ಕೆಗೆ ಎಷ್ಟಿದೆ, ಯಾವ ಕೋಟ ಏನು ಅನ್ನೋದನ್ನ ಕರೆಕ್ಟಾಗಿ ಸರಿಯಾಗಿ ಓದ್ಕೊಂಡು ಆಮೇಲೆ ನೀವು ಆಪ್ಷನ್ ಎಂಟ್ರಿಗೆ ಹೋಗಿ. ನೋಡಿ, ಇಲ್ಲಿ ಆಪ್ಷನ್ ಎಂಟ್ರಿ ಅಂತ ಬಂದಿರೋರು ಇಲ್ಲಿ ಕೆಳಗಡೆ ಕಾಣ್ತಾ ಇರೋದು, ಇಲ್ಲಿ ಸ್ಕ್ರೀನಲ್ಲಿ ನೀವು ನೋಡ್ತಾ ಇರ್ಬೋದು ಪ್ರಶ್ನೆಗೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ಸಂಬಂಧಿಸಿದಂತೆ ಸರ್ಸ ಸರ್ಕಾರಿ ನರ್ಸರಿಂಗ್ ಶಾಲೆಗಳಲ್ಲಿ ಲಭ್ಯವಿರುವ ಒಟ್ಟು ಸೀಟುಗಳ ನಾನ್ HK ಮತ್ತು HK ಸೀಟುಗಳ ವಿವರ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿ ಓಪನ್ ಮಾಡ್ಕೊಳ್ಳಿ. ಫಸ್ಟ್ ಆಪ್ಷನ್ ಎಂಟ್ರಿನ ಮಾಡೋಕ್ಕೋಗ್ಬೇಡಿ. ಕರೆಕ್ಟಾಗಿ ನೀವು ಅದನ್ನು ಏನಿದೆ ಅನ್ನೋದನ್ನ ಪ್ರಾಪರಾಗಿ ಸ್ವಲ್ಪ ಓದ್ಕೊಳ್ಳಿ. ಓದ್ಕೊಂಡು ಎಲ್ಲೆಲ್ಲಿ ಯಾವ ಸೀಟ್ ಇದೆ, ಮೀಸಲಾತಿ ಯಾವ್ಯಾವ ಕ್ಯಾಸ್ಟ್ಗೆ, ಯಾವ್ಯಾವ ಕೆಟಗರಿಗೆ, ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ಗಳಿವೆ ಅದನ್ನೆಲ್ಲ ಕರೆಕ್ಟಾಗಿ ಒಂದು ಸತಿ ಓದ್ಕೊಳ್ಳಿ. ಅದಕ್ಕಿಂತ ಮುಂಚೆ ಆಪ್ಷನ್ ಎಂಟ್ರಿ ಮಾಡೋರು ಏನು ನೋಡ್ಬೇಕಂದ್ರೆ, ಇಲ್ಲಿ ನೀವು ನೋಡ್ತಾ ಇದ್ದೀರಾ ಡಿಸ್ಪ್ಲೇನಲ್ಲಿ.
ನೋಡ್ತಾ ಇರೋ ಜಿ ಎನ್ ಎಮ್ ನರ್ಸಿಂಗ್ನಲ್ಲೇ ಎರಡು ಥರ ಇದೆ. ಅಂದರೆ ಒಂದನೇದಾಗಿ G N M government nursing schools, ಅಂದರೆ ಗೌರ್ಮೆಂಟಿಗೆ ಸಂಬಂಧಪಡ್ತಿರ್ತಕ್ಕಂಥ G N M nursing schools ಆಗುತ್ತೆ. ಇನ್ನೊಂದು ಬಂದು government quota in private nursing schools ಅಂತ ಎರಡು ವಿಧವಿದೆ, ಗೌರ್ಮೆಂಟು ಮತ್ತು government quota in private nursing college ಅಂತ. ಇಲ್ಲಿ ನೀವು ಡಿಸ್ಪ್ಲೇಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ಗೌರ್ಮೆಂಟ್ ನರ್ಸರಿಂಗ್ ಕಾಲೇಜ್ಗೆ ಐದು ಸಾವಿರ ಫೀಸ್ ಇದೆ. ಹಾಗೆಯೇ ಇಲ್ಲಿ government quota in private nursing college ಇಲ್ಲಿ ಆರು ಸಾವಿರ, ಅಲ್ಲಿ ನೀವು ಇಲ್ಲಿ ನೋಡ್ತಾ ಇದ್ರೆ ಆರು ಸಾವಿರ ಇದೆ. ಇದು ಅವರವರು ಪ್ರೈವೇಟ್ ಕಾಲೇಜಲ್ಲಿ ಅವ್ರ ಕಾಲೇಜ್ ಮೇಲೆ ಡಿಪೆಂಡ್ ಆಗುತ್ತೆ, ಅದು ಡೊನೇಷನ್ ಮೇಲೆ ಒಂದು ಫೀಸ್ನ ವಿವರ ಆಗಿದೆ. ಹಾಗೆಯೇ ಇಲ್ಲಿ ನೋಟಿಫಿಕೇಷನ್ ನೀವು ನೋಡ್ತಾ ಇರ್ಬೋದು, ಜಿ ಎನ್ ಎಮ್ ನರ್ಸಿಂಗ್ನಲ್ಲಿ ಹೊರಡಿಸಿರ್ತಕ್ಕಂಥ ನೋಟಿಫಿಕೇಷನ್ ಕೆಳಗಡೆ ನಿಮಗೆ ಸ್ಕ್ರೋಲ್ ಮಾಡಿ ನೋಡ್ತಾ ಹೋಗಿ. ಹಾಂ, ಇಲ್ಲಿ ನೋಡಿ ಫೋರ್ತ್ ಪೇಜಲ್ಲಿ G N M nursing fourth ಪೇಜಲ್ಲಿ ನೋಡಿದೆ, ಇದು ಮೋಸ್ಟ್ ಇಂಪಾರ್ಟೆಂಟು. ಇಲ್ಲಿ ನೀವು ನೋಡ್ಕೊಳ್ಳಿ, ಸ್ಕೂಲ್ ಆಫ್ ಟೈಪು ಗೌರ್ಮೆಂಟು ಮತ್ತು ಪ್ರೈವೇಟು, ಗೌರ್ಮೆಂಟ್ ಎಷ್ಟು ಸೀಟ್ ಇದೆ, ಪ್ರೈವೇಟ್ ಎಷ್ಟಿದೆ, ಆಮೇಲೆ ಟೋಟಲ್ ಕೆಳಗಡೆ ಟೋಟಲ್ ಕೊಟ್ಟಿದ್ದಾರೆ. ಅದನ್ನು ನೀವು ಜಿ ಎನ್ ಎಮ್ನ ಮೆಟ್ರಿಕ್ ಸೀಟ್ ಎಷ್ಟು ಏನು ಅನ್ನೋದ್ರ ಬಗ್ಗೆ ಇಲ್ಲಿ ಮಾಹಿತಿಯಾಗಿದೆ. ಇದನ್ನು ಬೇಕಾದರೆ ನೀವು ಸ್ಕ್ರೀನ್ಶಾಟ್ ಬೇಕಾದರೂ ತೊಗೊಳ್ಳಿ, ಇಲ್ಲಾಂದರೆ ಅಲ್ಲಿ ಆನ್ಲೈನಲ್ಲಿ ವೆಬ್ಸೈಟ್ನಲ್ಲಿ ಹೋಗಿಬಿಟ್ಟು ಅಲ್ಲಿ ನೀವು ಈ ವೆಬ್ಸೈಟ್ನಲ್ಲಿ ಇಲ್ಲಿ ಇಲ್ಲಿ ಕೆಳಗಡೆ ಇಲ್ಲಿ ಫಸ್ಟ್ನೇದೇ ಇದೆ ನೋಡಿ, ಸೀಟುಗಳ ಎಚ್ ಕೆ ಮತ್ತು ನಾನ್ ಎಚ್ ಕೆ ಕೋಟಾಗಳ ವಿವರ ಅಂತ. ಅಲ್ಲಿ ಕ್ಲಿಕ್ ಮಾಡಿದರೆ ಈ ಒಂದು ಪಿ ಡಿ ಎಫ್ ನಿಮಗೆ ಸಿಗುತ್ತೆ. ಇಲ್ಲಾಂದರೆ ಇಲ್ಲಿ ಬೇಕಾದರೂ ನೀವು ಇದನ್ನು ಸ್ಕ್ರೀನ್ಶಾಟ್ನ ತೊಗೊಂಡು ನೋಡ್ಕೊಳ್ಳಿ, ಯಾವ್ಯಾವ ಕಾಲೇಜು ಗೌರ್ಮೆಂಟಿಗೆ ಎಷ್ಟಿದೆ, ಪ್ರೈವೇಟಿಗೆ ಎಷ್ಟಿದೆ. ಮತ್ತು ಆಮೇಲೆ ಇಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು ನೀವು ಸ್ಪೆಷಲ್ ಕೆಟಗರಿ ಅಂತ, ಮಾಜಿ ಸೈನಿಕ ಮಕ್ಕಳಿಗೆ, ಆಮೇಲೆ ಕಿರಿಯ ಮಹಿಳಾ ಆರೋಗ್ಯ ಸಹಾಯಕರಿಗೆ, ಆಮೇಲೆ ಅಂಗವಿಕಲ ಅಭ್ಯರ್ಥಿಗಳಿಗೆ ಮೀಸಲು ಸ್ಥಾನ, ಆಮೇಲೆ ಆಂಗ್ಲೋ ಇಂಡಿಯನ್. ಆಮೇಲೆ ಈ ಕಡೆಗೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ನೋಡ್ತಾ ಇರ್ಬೋದು category wise, category one, category, ಆಮೇಲೆ general two A, two B, three A, three B, S C, S T ಅಂತ ಇಲ್ಲಿ ಕೆಳಗಡೆ ಟೋಟಲ್ನ ಕೊಟ್ಟಿದ್ದಾರೆ ಎಷ್ಟೆಷ್ಟಂತ. ಮತ್ತು ಇಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ಇನ್ನೊಂದು ನಾನ್ ಎಚ್ ಕೆ ಮತ್ತು ಜನರಲ್ಲು ಮತ್ತು ಎಚ್ ಕೆ, ಎಚ್ ಕೆ ಮತ್ತು ನಾನ್ ಎಚ್ ಕೆ ಎಷ್ಟು ಅಲ್ಲಿ ನಿಮಗೆ ಸೀಟ್ಗಳು ಲಭ್ಯವಿದೆ ಅನ್ನೋದು ಕೂಡ ಮಾಹಿತಿ ಈ ಒಂದು. ಮತ್ತು ಯಾವ್ಯಾವ ಇದಕ್ಕೆ ಎಷ್ಟು ಮೀಸಲಾತಿ, ಯಾವ್ಯಾವ ಸ್ಕೂಲಲ್ಲಿ ಯಾವ್ಯಾವ ಒಂದು ಇದೆ ಅನ್ನೋದನ್ನು ಕೂಡ ಇಲ್ಲಿ ನೋಟ್ ಕೊಟ್ಟಿದ್ದಾರೆ. ಇದನ್ನು ಕರೆಕ್ಟಾಗಿ ಓದ್ಕೊಳ್ಳಿ ಪಿ ಡಿ ಎಫ್ನ ಪೂರ್ತಿ. ಡಿಸ್ಟಿಕ್ ಇದನ್ನು ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಎಷ್ಟೆಷ್ಟಿದೆ ಅಂತ ಆ ಸ್ಕೂಲು ಅವನ್ನೆಲ್ಲ ಕರೆಕ್ಟಾಗಿ ಓದ್ಕೊಳ್ಳಿ. ಇದು ಪಿ ಡಿ ಎಫ್ ಇದೆ. ಈ ಪಿ ಡಿ ಎಫ್ ಬೇಕಾದರೆ ಅಲ್ಲಿ ನಿಮಗೆ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಈ ಒಂದು ಪಿ ಡಿ ಎಫ್ ಸಿಗುತ್ತೆ. ಫಸ್ಟ್ನೇ ವೆಬ್ಸೈಟಲ್ಲಿ ಈ ಒಂದು ಇಲ್ಲಿ ನೀವು ಡಿಸ್ಪ್ಲೇ ನೋಡ್ತಾ ಇರ್ಬೋದು, ಈ ಒಂದು ವೆಬ್ಸೈಟ್ನಲ್ಲಿ ಇಲ್ಲಿ ಫಸ್ಟ್ನೇ ಇಲ್ಲಿದೆಯಲ್ಲ ಈ ವೆಬ್ಸೈಟ್ನಲ್ಲಿ ನಿಮಗೆ ಎಚ್ ಕೆ ಮತ್ತು ನಾನ್ ಎಚ್ ಕೆ ಕೋಟಗಳ ವಿವರಗಳ ಸೀಟು ಬಗ್ಗೆ ಈ ಒಂದು ಇದರಲ್ಲಿ ಲಿಂಕ್ನಲ್ಲಿ ಸಿಗುತ್ತೆ, ಯಾವ್ಯಾವ ಸೀಟು ಎಲ್ಲೆಲ್ಲಿ ಎಷ್ಟೆಷ್ಟು ಅಂತ. ಇದನ್ನು ಕರೆಕ್ಟಾಗಿ ಓದ್ಕೊಂಡು ಆಮೇಲೆ ನೀವು ಆಪ್ಷನ್ ಎಂಟ್ರಿಗೆ ಬನ್ನಿ, ಲಾಗಿನ್ ಆಗಿ.
ಕರೆಕ್ಟಾಗಿ ಓದ್ಕೊಳ್ಳಿ. ಈ ಪಿ ಡಿ ಎಫ್ನ ಕರೆಕ್ಟಾಗಿ ಓದ್ಕೊಂಡು ನೋಡ್ತಾ ಇರ್ಬೋದು ನೀವು. ಕೆಳಗಡೆ ನಾನೀಗ ನಿಮಗೆ ತೋರಿಸೋಕ್ಕೋಸ್ಕರ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಈ ಥರ ಸ್ಕ್ರೋಲ್ ಮಾಡ್ತಾಯಿದ್ದೀನಿ. ನೀವು ಈ ಪಿ ಡಿ ಎಫ್ನ ಡೌನ್ಲೋಡ್ ಮಾಡಿಕೊಂಡು ಕರೆಕ್ಟಾಗಿ ನೋಡ್ಕೊಳ್ಳಿ, ಎಲ್ಲೆಲ್ಲಿ ಎಷ್ಟು ಸೀಟ್ ಇದೆ, ಯಾವ ಥರ ಇದೆ ಅಂತಂದು ನೀವು ಕರೆಕ್ಟಾಗಿ ನೋಡಿಕೊಂಡು ಆ ಕಾಲೇಜ್ಗೆ ನೀವು ಆಪ್ಷನ್ ಎಂಟ್ರಿನ ಮಾಡ್ಕೊಳ್ಳಿ. ಸ್ವಲ್ಪ ಟೈಮ್ ಇದೆ, ಇನ್ನೊಂದು ಒಂದಿನ ಇವತ್ತು ಬಿಟ್ಟು ಇವತ್ತಿನ ಓಪನ್ ಆಗಿದೆ, ಒಂದಿನ ಇಲ್ಲ ಬಿಟ್ಟು ಆಮೇಲೆ ಆಪ್ಷನ್ ಎಂಟ್ರಿ ನಿಮಗೆ ಓಪನ್ ಆಗಿರೋರು ಆ ಆಪ್ಷನ್ ಎಂಟ್ರಿ ಮೇಲೆ ಕ್ಲಿಕ್ ಮಾಡಿ ಆಪ್ಷನ್ ಎಂಟ್ರಿನ ನಿಮ್ಗೆ ಯಾವ ಬೇಕು ಕಾಲೇಜು ಅದನ್ನು ಕರೆಕ್ಟಾಗಿ ಈ ಪಿ ಡಿ ಎಫ್ನಲ್ಲಿ ನೋಡಿಕೊಂಡು ಆಮೇಲೆ ಆಪ್ಷನ್ ಎಂಟ್ರಿಗೆ ಹೋಗಿ. ಬೇಗ ನೀವು ಏನು ನೋಡ್ದೇ ಸುಮ್ಮನೆ ಆಪ್ಷನ್ ಎಂಟ್ರಿ ಮಾಡೋಕ್ಕೆ ಹೋಗಬೇಡಿ. ಇದನ್ನೆಲ್ಲ ನೋಡಿಕೊಂಡು ಆ ಪಿ ಡಿ ಎಫ್ನಲ್ಲಿ ಯಾವ ಕಾಲೇಜು ಎಷ್ಟೆಷ್ಟು ಯಾವ್ಯಾವ ಕೆಟಗರಿಗೆ ಎಲ್ಲೆಲ್ಲಿ ಯಾವ್ಯಾವ ಇದೆ ಅಂತ ನೋಡಿಕೊಂಡು ಆಮೇಲೆ ಆಪ್ಷನ್ ಎಂಟ್ರಿ ಮಾಡೋಕ್ಕೆ ಮಾಡಿ ಅಂತ ಹೇಳ್ತೀನಿ. ಓಕೆ, ನೋಡಿದ್ರಲ್ಲ ಇಲ್ಲಿವರೆಗೂ ಜಿ ಎನ್ ಎಮ್ ನರ್ಸಿಂಗ್ ಬಗ್ಗೆ ಬಿಟ್ಟಿರ್ತಕ್ಕಂಥ ಒಂದು ಅಪ್ಡೇಟ್ ಬಗ್ಗೆ ನಾನು ಇವತ್ತು ನಿಮಗೆ ಮಾಹಿತಿಯನ್ನು ನೀಡಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡು ಇಲ್ಲಿವರೆಗೂ ಈ ಒಂದು ವಿಡಿಯೋನ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you, thank you so much.